ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಅಘೋರಿಗಳ ಬಗ್ಗೆ ಅತ್ಯಂತ ಕುತೂಹಲಕಾರಿ ವಿಷಯಗಳನ್ನು ವಿವರಿಸಲಾಗಿದೆ. ದಯವಿಟ್ಟು ಯಾರೂ ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ಅತ್ಯಂತ ಕುತೂಹಲಕಾರಿ ವಿಷಯಗಳ ಬಗ್ಗೆ ವಿವರಿಸಲಾಗಿದೆ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಜೀವವಿಲ್ಲದ ದೇಹಗಳೊಂದಿಗೆ ಜೀವನ ನಡೆಸುವವರೇ ಈ ಅಘೋರಿಗಳು. ನಾವು ಅಘೋರಿಯನ್ನು ಕಲ್ಪಿಸಿಕೊಂಡರೆ ಸ್ಮಶಾನದಲ್ಲಿ ತಂತ್ರಕ್ರಿಯೆಯನ್ನು ಮಾಡುವ ಸಾಧುವಿನ ಚಿತ್ರವು ಮನಸ್ಸಿನಲ್ಲಿ ಹೊರಹೊಮ್ಮುತ್ತದೆ. ಅವರ ವೇಷಭೂಷಣಗಳು ಭಯಾನಕವಾಗಿರುತ್ತದೆ. ಅಘೋರಿಗಳನ್ನು ಭಯಾನಕ ಅಥವಾ ಅಪಾಯಕಾರಿ ಋಷಿಗಳೆಂದು ಪರಿಗಣಿಸಲಾಗುತ್ತದೆ. ಅಘೋರಿಗಳು ಸರಳ ಜೀವನವನ್ನು ನಡೆಸಲು ಕಠಿಣ ಹಾದಿಯನ್ನು ತೆಗೆದುಕೊಳ್ಳುತ್ತಾರೆ. ಅಘೋರಿಗಳಾಗುವುದು ಅಷ್ಟೊಂದು ಸುಲಭವಾದ ಕಾರ್ಯವಲ್ಲ. ಅವರ ಜೀವನ ಶೈಲಿಯೇ ವಿಭಿನ್ನ ಮಾತ್ರವಲ್ಲ, ವಿಚಿತ್ರ ಕೂಡ. ಅಘೋರಿಗಳ ಜೀವನ ಶೈಲಿ ಹೇಗಿರುತ್ತೆ ಗೊತ್ತಾ? ಅಘೋರಿಗಳ ಆಹಾರ, ಜೀವನ ಕ್ರಮಗಳ ಬಗ್ಗೆ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ನೋಡಿ. ಕೆಲವು ಪದಗಳು ಕಿವಿಗೆ ಬಿದ್ದ ತಕ್ಷಣ ಮನಸ್ಸಿನಲ್ಲಿ ಅವುಗಳ ಫೋಟೋ ಬಂದು ಹೋಗುತ್ತವೆ. ಅದು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಕಷ್ಟವಾಗುತ್ತದೆ, ಆದರೆ ಅವುಗಳು ನಮಗೆ ಹೆಚ್ಚು ಆಕರ್ಷಿತವಾಗಿರುತ್ತದೆ. ಅಘೋರ ಅಥವಾ aghori ಪದದ ವಿಷಯವೂ ಇದೇ ಆಗಿದೆ. ಸಂಸ್ಕೃತದಲ್ಲಿ aghori ಪದದ ಅರ್ಥವನ್ನು ಬೆಳಕಿನ ಕಡೆಗೆ ಎಂದು ವಿವರಿಸಲಾಗಿದೆ. ಅವರ ನೋಟವು ನಿಜವಾಗಿಯೂ ಭಯಾನಕವಾಗಿದ್ದರೂ ಸಹ ಅಧ್ಯಾತ್ಮದ ಭಾಷೆಯಲ್ಲಿ ಹೇಳುವುದಾದರೆ ಅಘೋರಿಗಳಾಗುವ ಮೊದಲು ಕ್ರಿಯೆಯು ಮನಸ್ಸಿನಿಂದ ದ್ವೇಷವನ್ನು ತೆಗೆದುಹಾಕುವುದಾಗಿದೆ. ಮೂಲತಃ ಅಘೋರಿಗಳು ಸ್ಮಶಾನದಂತಹ ಸ್ಥಳಗಳಲ್ಲಿ ಆರಾಮವಾಗಿ ವಾಸಿಸುತ್ತಾರೆ ಮತ್ತು ತಂತ್ರ ಆಚರಣೆಗಳನ್ನು ಕಲಿಯುತ್ತಾರೆ. ಸಾಮಾನ್ಯವಾಗಿ ಸಮಾಜ ಯಾವುದನ್ನು ದ್ವೇಷಿಸುತ್ತದೆಯೋ ಅಘೋರಿಗಳು ಅದನ್ನು ಅಳವಡಿಸಿಕೊಳ್ಳುತ್ತಾರೆ. ಶ್ವೇತಾಶ್ವತರೋಪನಿಷತ್ತಿನಲ್ಲಿ ಶಿವನನ್ನು ಅಘೋರನಾಥ್ ಎಂದು ಕರೆಯಲಾಗಿದೆ. aghori baba ಕೂಡ ಶಿವನ ಈ ರೂಪವನ್ನು ಪೂಜಿಸುತ್ತಾರೆ. ಬಾಬಾ ಭೈರವನಾಥನನ್ನು ಅಘೋರಿಗಳು ಪೂಜಿಸುತ್ತಾರೆ. ಅಘೋರಿಗಳೆಂದರೆ ಯಾರು? ಅವರ ಆಹಾರ ಕ್ರಮ, ಉಡುಪುಗಳು ಹೇಗಿರುತ್ತದೆ? ಭಗವಾನ್ ಶಿವನನ್ನು ಅಘೋರ ಪಂಥದ ಮೂಲ ಪುರುಷ ಎಂದು ಪರಿಗಣಿಸಲಾಗಿದೆ. ಶಿವನ ಅವತಾರವಾದ ಅವಧೂತ್ ಭಗವಾನ್ ದತ್ತಾತ್ರೇಯನನ್ನು aghori ಶಾಸ್ತ್ರದ ಗುರು ಎಂದು ಪರಿಗಣಿಸಲಾಗಿದೆ. ಅಘೋರ ಪಂಥದವರು ಶಿವನ ಅನುಯಾಯಿಗಳು. ಅವರ ಪ್ರಕಾರ ಶಿವನು ತನ್ನಲ್ಲಿಯೇ ಸಂಪೂರ್ಣನಾಗಿದ್ದಾನೆ ಮತ್ತು ಎಲ್ಲ ರೂಪಗಳಲ್ಲಿ ಅಸ್ತಿತ್ವದಲ್ಲಿದ್ದಾನೆ ಎನ್ನುವ ನಂಬಿಕೆಯನ್ನು ಇಟ್ಟುಕೊಂಡಿರುತ್ತಾರೆ. ಅಘೋರಿಗಳ ಕುರಿತು ನಾವು ಯಾವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಗೊತ್ತಾ? ಇವಾಗ ಅಘೋರಿಗಳು ಹಸಿ ಮಾಂಸವನ್ನು ಏಕೆ ತಿನ್ನುತ್ತಾರೆ ಅಂತ ನೋಡೋಣ ಬನ್ನಿ. ಅಘೋರಿಗಳು ಸ್ಮಶಾನಗಳಲ್ಲಿ ವಾಸಿಸುತ್ತಾರೆ ಮತ್ತು ಅರ್ಧ ಸುಟ್ಟ ಮೃತದೇಹಗಳ ಮಾಂಸವನ್ನು ಅವರು ತಿನ್ನುತ್ತಾರೆ ಎಂಬ ಸತ್ಯವನ್ನು ಸ್ವಂತ ಒಪ್ಪಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ವಿಷಯವು ಸಾಮಾನ್ಯ ಜನರಿಗೆ ಭಯಾನಕವೆಂದು ತೋರುತ್ತದೆಯಾದರೂ ಹಾಗೆ ಮಾಡುವುದರಿಂದ ಅಘೋರಿಗಳ ತಂತ್ರಕ್ರಿಯೆಯ ಶಕ್ತಿಯನ್ನು ಬಲಪಡಿಸುತ್ತದೆ ಎಂದು ನಂಬಲಾಗಿದೆ. ಇವಾಗ ಅಘೋರಿಗಳು ಶಿವ ಮತ್ತು ಮೃತದೇಹದ ಆರಾಧಕರು ಹೇಗೆ ಅಂತ ನೋಡೋಣ ಬನ್ನಿ. ಶಿವನ 5 ರೂಪಗಳಲ್ಲಿ ಅಘೋರ ಕೂಡ ಒಂದು. ಅಘೋರಿಗಳು ಶಿವನ ಆರಾಧಕರು ಮತ್ತು ಶಿವನ ಆರಾಧನೆಯಲ್ಲಿ ಯಾವಾಗಲೂ ಮಗ್ನರಾಗಿರುತ್ತಾರೆ. ಇದರೊಂದಿಗೆ ಮೃತದೇಹದ ಬಳಿ ಕುಳಿತು ಸಾಧನೆಯನ್ನು ಮಾಡುತ್ತಾರೆ.
ಏಕೆಂದರೆ ಈ ಮೃತದೇಹವನ್ನು ಶಿವಪ್ರಾಪ್ತಿಗೆ ದಾರಿ ಎನ್ನುತ್ತಾರೆ. ಅವರು ತಮ್ಮ ಧ್ಯಾನದಲ್ಲಿ ಮೃತದೇಹದ ಮಾಂಸ ಮತ್ತು ಮದ್ಯವನ್ನು ಅರ್ಪಿಸುತ್ತಾರೆ. ಒಂದೇ ಕಾಲಿನ ಮೇಲೆ ನಿಂತು ಶಿವನನ್ನು ಪೂಜಿಸಿ ಮತ್ತು ಸ್ಮಶಾನದಲ್ಲಿ ಕುಳಿತು ಹವನವನ್ನು ಮಾಡುತ್ತಾರೆ. ಇವಾಗ ಅಘೋರಿಗಳು ಮೃತದೇಹದೊಂದಿಗೆ ಏಕೆ ದೈಹಿಕ ಸಂಬಂಧವನ್ನು ಇಟ್ಟುಕೊಂಡಿರುತ್ತಾರೆ ಅಂತ ನೋಡೋಣ ಬನ್ನಿ. ಅಘೋರಿ ಬಾಬಾಗಳು ಮೃತದೇಹದೊಂದಿಗೆ ದೈಹಿಕ ಸಂಬಂಧವನ್ನು ಮಾಡುತ್ತಾರೆ ಮತ್ತು ಅಘೋರಿಗಳು ಸಹ ಈ ಸತ್ಯವನ್ನು ಒಪ್ಪಿಕೊಳ್ಳುತ್ತಾರೆ ಎಂಬ ಜನಪ್ರಿಯ ನಂಬಿಕೆ ಇದೆ. ಅವರು ಇದನ್ನು ಶಿವ ಮತ್ತು ಶಕ್ತಿಯನ್ನು ಪೂಜಿಸುವ ಮಾರ್ಗವೆಂದು ಪರಿಗಣಿಸುತ್ತಾರೆ. ಮೃತದೇಹದೊಂದಿಗೆ ದೈಹಿಕ ಚಟುವಟಿಕೆಯನ್ನು ಮಾಡುವ ಸಮಯದಲ್ಲಿ ಮನಸ್ಸು ದೇವರ ಭಕ್ತಿಯಲ್ಲಿ ತೊಡಗಿದ್ದರೆ ಅದು ಅತ್ಯುನ್ನತ ಮಟ್ಟದ ಸಾಧನೆ ಎಂದು ಅವರು ನಂಬುತ್ತಾರೆ. ಅಘೋರಿಗಳು ಬ್ರಹ್ಮಚರ್ಯವನ್ನು ಅನುಸರಿಸುವುದಿಲ್ಲ ಏಕೆ ಅಂತ ನೋಡೋಣ ಬನ್ನಿ. ಇತರ ಋಷಿಗಳು ಮತ್ತು ಸಂತರು ಬ್ರಹ್ಮಚರ್ಯವನ್ನು ಅನುಸರಿಸಿದರೆ ಅಘೋರಿಗಳು ಬ್ರಹ್ಮಚರ್ಯವನ್ನು ಅನುಸರಿಸುವುದಿಲ್ಲ. ಮೃತದೇಹಗಳಷ್ಟೇ ಅಲ್ಲ, ಅಘೋರಿಗಳು ಬದುಕಿರುವವರೊಂದಿಗೆ ಸಂಬಂಧವನ್ನು ಬೆಳೆಸುತ್ತಾರೆ. ಅವರು ದೇಹದ ಮೇಲೆ ಬೂದಿಯನ್ನು ಹಚ್ಚಿಕೊಳ್ಳುವ ಮೂಲಕ ಡ್ರಮ್ಸ್ ನಡುವೆ ದೈಹಿಕ ಸಂಬಂಧವನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲ, ಮಹಿಳೆಯ ಋತುಚಕ್ರದ ಸಮಯದಲ್ಲಿ ಅವರು ವಿಶೇಷವಾಗಿ ದೈಹಿಕ ಸಂಬಂಧಗಳನ್ನು ಮಾಡುತ್ತಾರೆ. ಈ ಕ್ರಿಯೆಯನ್ನು ಸಹ ಸಾಧನಾ ಭಾಗವೆಂದು ಪರಿಗಣಿಸಲಾಗುತ್ತದೆ. ಇದು ಅಘೋರಿಗಳ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಇವಾಗ ಅಘೋರಿಗಳು ನರಮುಂಡವನ್ನು ಧರಿಸುತ್ತಾರೆ ಏಕೆ ಅಂತ ನೋಡೋಣ ಬನ್ನಿ. ಅಘೋರಿಗಳು ಯಾವಾಗಲೂ ನರಮುಂಡವನ್ನು ಅಂದರೆ ಮಾನವ ತಲೆಬುರುಡೆಯನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳುತ್ತಾರೆ. ಅದನ್ನು ಕಾಪಾಲಿಕ ಎಂದು ಕರೆಯಲಾಗುತ್ತದೆ. ಶಿವನ ಅನುಯಾಯಿಗಳಾಗಿರುವ ಅಘೋರಿಗಳು ನರಮುಂಡವನ್ನು ಇಟ್ಟುಕೊಂಡು ಅದನ್ನು ತಮ್ಮ ಆಹಾರದ ಪಾತ್ರೆಯಾಗಿ ಬಳಸುತ್ತಾರೆ. ಒಮ್ಮೆ ಶಿವನು ಬ್ರಹ್ಮನ ತಲೆಯನ್ನು ಕತ್ತರಿಸಿ ತನ್ನ ತಲೆಯಿಂದ ಇಡೀ ವಿಶ್ವವನ್ನು ಸುತ್ತಿದನು ಎಂಬ ನಂಬಿಕೆಯ ಆಧಾರದ ಮೇಲೆ ಅವರು ಈ ಪದ್ಧತಿಯನ್ನು ಅನುಸರಿಸುತ್ತಾರೆ. ಇವಾಗ ಅಘೋರಿಗಳ ನಿಗೂಢ ಪ್ರಪಂಚದ ಬಗ್ಗೆ ನೋಡೋಣ ಬನ್ನಿ. ಅಘೋರಿಗಳು ಹಿಂದೂ ಧರ್ಮದ ಒಂದು ಭಾಗವಾಗಿದ್ದಾರೆ. ಅದಕ್ಕಾಗಿಯೇ ಅವರನ್ನು ಅಘೋರಿ ಪಂಥ ಅಥವಾ ಅಘೋರ ಪಂಥ ಎಂದು ಕರೆಯಲಾಗುತ್ತದೆ. ಅಘೋರಿಗಳು ದೇಶದೆಲ್ಲೆಡೆ ಇದ್ದಾರೆ. ಆದರೆ ಕಾಶಿ ಮತ್ತು ವಾರಣಾಸಿಯಲ್ಲಿ ಗರಿಷ್ಠ ಸಂಖ್ಯೆಯ ಅಘೋರಿಗಳು ಕಂಡುಬರುತ್ತಾರೆ. ಅಘೋರಿಗಳ ಮೂರು ಶಾಖೆಗಳು ಔಘಡ್, ಸಂಬರ್ಗಿ ಮತ್ತು ಗೂರೆ. ಕಿನಾರಾಮ್ ಅಘೋರಿಯನ್ನು ಅಘೋರಿಗಳ ಬಾಬಾ ಎಂದು ಕರೆಯಲಾಗುತ್ತದೆ. ಅವರು ಕಾಲೂರರ ಶಿಷ್ಯರಾಗಿದ್ದರು. ಕಿನಾರಾಮ್ ಬಾಬಾ ಅಘೋರಿಯವರು ಗೀತಾವಲಿ, ವಿವೇಕಸಾರ ಮತ್ತು ರಾಮಗೀತೆಗಳನ್ನು ರಚಿಸಿದ್ದಾರೆ. ಕಿನಾರಾಮ್ 1826ರಲ್ಲಿ ನಿಧನರಾದರು. ಅಘೋರಿಗಳು ಸರಳವಾಗಲು ಕಠಿಣ ಹಾದಿಯನ್ನು ಹಿಡಿಯುತ್ತಾರೆ. ಸಾಧನ ಮುಗಿದ ನಂತರ ಅಘೋರಿಗಳು ಹಿಮಾಲಯದಲ್ಲಿ ಶಾಶ್ವತವಾಗಿ ಲೀನರಾಗುತ್ತಾರೆ. ಯಾರನ್ನು ಸಮಾಜ ದ್ವೇಷಿಸುತ್ತದೋ ಅವರನ್ನು ಅಘೋರಿಗಳು ದತ್ತು ತೆಗೆದುಕೊಳ್ಳುತ್ತಾರೆ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.